S I T ಪರ ವಕೀಲರು ಅವರು ಹೇಳಿದ್ದು ಅದೇ ರೀತಿ. ಅಂದರೆ Chinnayya ಏನು ಅವನು ಹೇಳಿಕೆ ಕೊಟ್ಟಿದ್ದ ಅದ್ರ ಪ್ರಕಾರ ನಾವು ದೂರು ದಾಖಲಿಸ್ಕೊಂಡ್ವಿ, ನಾವು ಎಸ್ ಇದೇನೇನು ಮಾಡಿದ್ವಿ, ಉತ್ಖನನ ಎಲ್ಲ ಮಾಡಿದ್ವಿ, ಎಕ್ಸಿಮೇಷನ್ ಎಲ್ಲ ಮಾಡಿದ್ವಿ, ಏನೂ ಸಿಗ್ಲಿಲ್ಲ. ಆಮೇಲೆ ಗೊತ್ತಾಯ್ತು ಅವ್ನು ಸುಳ್ಳು ಹೇಳಿದಾನೆ ಅಂತ. ಹಾಗಿದ್ರೆ ಅವರು Chinnayya ಏನಾರು ಉಲ್ಟಾ ಹೊಡೆದ ನಂತರ ಮೊದಲು ಸರ್ಕಾರದ ಮೇಲೇ ಕೇಸ್ ಹಾಕ್ಬೇಕಾಗತ್ತೆ. ಯಾಕೆಂದ್ರೆ ನಿಮ್ಗೇನು ಅಷ್ಟು ಗೊತ್ತಾಗಲ್ವಾ? ಒಬ್ಬ ಯಾವನೋ ವ್ಯಕ್ತಿ ಬಂದ್ಬಿಟ್ಟು ಏನೋ ಒಂದು ಕಂಪ್ಲೇಂಟ್ ಕೊಟ್ಟ ಅಂದ ತಕ್ಷಣ ನೀವು ಮಾಡ್ತೀರಾ? ಭಾಳ ಅತ್ಯುನ್ನತ ಹೆಸರು ಮಾಡಿದಂಥ ವ್ಯಕ್ತಿನ, ಪದ್ಮಭೂಷಣ ತಗೊಂಡಂಥ ವ್ಯಕ್ತಿನ ಏನೂ ಅಲ್ವಲ್ಲ. ಸಾಮಾನ್ಯ ವ್ಯಕ್ತಿ ಒಬ್ಬ ಪೌರ ಕಾರ್ಮಿಕ ಬಂದು ದೂರು ಕೊಟ್ಟ ತಕ್ಷಣ S I T ಮಾಡ್ಬಿಡ್ತಾರ? ಇದೆಲ್ಲ ಬರ್ತವೆ. ಈಗ ಹೊಸದಾಗಿ ಬಂದಿರೋಂಥ ವಿಷಯ ಏನು ಅಂತಂದರೆ, ಗ್ರಾಮ ಪಂಚಾಯಿತಿಯ ದಾಖಲೆಗಳ ಪ್ರಕಾರ ಆಗಿರುವಂತಹ ಅಸಹಜ ಸಾವುಗಳೇನಿದ್ದಾವೆ ಅದರಲ್ಲಿ ಸುಮಾರು ಮೂವತ್ತೆಂಟು ಪ್ರಕರಣಗಳು ಯು ಡಿ ಆರ್ ಎ ದಾಖಲೆ ಆಗಿಲ್ಲ, ಅವು ಪೊಲೀಸ್ ದಾಖಲೆಯಲ್ಲಿ ಇಲ್ಲ, ಗ್ರಾಮ ಪಂಚಾಯತಿ ದಾಖಲೆಯಲ್ಲಿ ಇದೆ. ಇದು ಹೆಂಗೆ ಸಾಧ್ಯ? ಈ ಥರದ್ದು ಸುಮಾರು ಮೂವತ್ತೆಂಟು ಪ್ರಕರಣಗಳನ್ನು S I T ಗುರುತಿಸಿದೆ ಅನ್ನುವಂಥ ಮಾಹಿತಿ ಇದೆ.
ಗಂಭೀರ ವಿಷಯ ಅಲ್ಲ ಸರ್ ಇದು.
ಗಂಭೀರ ವಿಷಯ. ಆ ಮೂವತ್ತೆಂಟರಲ್ಲಿ Chinnayya ಎಷ್ಟು ಮಾಡಿದಾನೆ ಯಾರಿಗೆ ಗೊತ್ತು?
ಆತ್ಮೀಯ ಕನ್ನಡ ಪ್ಲಾನೆಟ್ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಮ್ಮ ಜೊತೆಗೆ ದಿನೇಶ್ ಕುಮಾರ್ ದಿನು ಸರ್ ಇದ್ದಾರೆ. ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಧರ್ಮಸ್ಥಳದ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಒಂದು ಬಹಳ ಮಹತ್ತರವಾದಂತಹ ಒಂದು ಆದೇಶವನ್ನು, ಸ್ಟೇ ಆರ್ಡರನ್ನು ಕೊಡ್ತು, ತಡೆಯಾಜ್ಞೆಯನ್ನು. ಅಂದರೆ ಏನು S I T ಹೋಗ್ತಾ ಇದ್ದಂಥ ದಾರಿಗೆ ಅಲ್ಲಿ ತನಿಖೆ ನಡೀತಾ ಇತ್ತು ಮತ್ತು S I T ಕೆಲವು ಕಲ ಕ್ರಮಗಳನ್ನು ತೆಗೆದುಕೊಳ್ಳೋಕ್ಕೆ ಹೊರಟಿತ್ತು. ಅದರ ಸಂಬಂಧಪಟ್ಟ ಹಾಗೆ ಕೋರ್ಟು ಮೊನ್ನೆ ಸ್ಟೇ ಆರ್ಡರ್ ಕೊಟ್ಟಿದೆ. ಈ ಸಂದರ್ಭದಲ್ಲಿ ಬಹಳ ಜನಕ್ಕೆ ಒಂದು ರೀತಿಯ ಗೊಂದಲ ಕೂಡ ಶುರುವಾಗಿದೆ. ಯಾಕೆ ಹೀಗಾಯಿತು? ಯಾಕಂತೇಳಿದ್ರೆ ಅಲ್ಲಿ ಒಬ್ಬ ವ್ಯಕ್ತಿ ಬಂದ, ನಾನು ಸಾವಿರಾರು ಬುರುಡೆಗಳನ್ನು ತೆಗಿತೀನಿ ಅಂತ ಹೇಳ್ದ. ಆಮೇಲೆ ಒಂದಷ್ಟು S I T ಆ ಪ್ರಕಾರದಲ್ಲಿ ಅಲ್ಲಿ ತನಿಖೆನ ಮಾಡ್ತು. ಆ ಮಟ್ಟದ ಒಂದು ರಿಸಲ್ಟ್ ಅಲ್ಲಿ ಬರಲಿಲ್ಲ. ಇದೇ ಸಂದರ್ಭದಲ್ಲಿ ಮುಖ್ಯವಾಗಿ ಅಲ್ಲಿ ಕಾಣೆಯಾಗಿದ್ದಂತಹ, ಕಳೆದ ಇಪ್ಪತ್ತು ಮೂವತ್ತು ನಲವತ್ತು ವರ್ಷದಲ್ಲಿ ಕಾಣೆಯಾಗಿದ್ದಂತಹ ನೂರಾರು ಹೆಣ್ಣು ಮಕ್ಕಳ ಸಂಬಂಧಪಟ್ಟ ಹಾಗೆ ಅಲ್ಲಿ ತನಿಖೆಯನ್ನು ನಡೆಸಬೇಕು ಅನ್ನೋ ಒಂದು ಒತ್ತಡ ಒತ್ತಾಯ ಬಂತು. ಸೌಜನ್ಯ ಪ್ರಕರಣದ ಬಗ್ಗೆ ಸಾಕಷ್ಟು ಚರ್ಚೆ ಈ ಸಂದರ್ಭದಲ್ಲಾಯಿತು. ಈ ಸಂದರ್ಭದಲ್ಲಿ ಇದೇ ಸಂದರ್ಭದಲ್ಲಿ ಇಲ್ಲ ಇಲ್ಲ ಇದೆಲ್ಲ ಇದರಲ್ಲಿ ಏನೂ ನಡೆದಿಲ್ಲ ಅಲ್ಲಿ, ಇದೆಲ್ಲ ಕೆಲವರ ಷಡ್ಯಂತ್ರ ಇದು ಅನ್ನೋ ಮಾತುಗಳು ಬಂದವು. ಎಸ್ಪೆಷಲಿ ತಿಮರೋಡಿ, girishMattannavar ಇಂಥವರೆಲ್ಲ ಸೇರಿ ಇದೇನೋ ಮಾಡ್ತಾ ಇರ್ಬೋದು ಅನ್ನೋ ಗುಮಾನಿಗಳನ್ನು ಹುಟ್ಟುಹಾಕಲಾಯಿತು. ಇಂಥ ಸನ್ನಿವೇಶದಲ್ಲಿ ಈಗ ಏನು ನಾವುಗಳೆಲ್ಲ ಕೂಡ ಬಹಳ ನಿರೀಕ್ಷೆ ಇಟ್ಕೊಂಡಿದ್ವಿ S I T ತನಿಖೆ ಸಂಬಂಧಪಟ್ಟಂಗೆ. ನಿಮಗೆಲ್ಲ ಗೊತ್ತು, ಅದು ಶುರುವಾಗೋ ಟೈಮಲ್ಲಿ ನಾನು ಮತ್ತು ದಿನೇಶ್ ಸರ್ ಇಲ್ಲಿ ಮಾತಾಡಿದ್ವಿ ಇದೇ ವೇದಿಕೆ ಮೂಲಕ. ಬಹಳ ನಿರೀಕ್ಷೆಗಳನ್ನು ವ್ಯಕ್ತಪಡಿಸಿದ್ವಿ. ಎಸ್ಪೆಷಲಿ ನಮ್ಮ Mohanty I P S ಮೊ ಆಫೀಸರ್ ಮೊಹಂತಿ ಅವ್ರ ಬಗ್ಗೆ, ಅವ್ರ ತಂಡದ ಬಗ್ಗೆ ಬಹಳ ನಿರೀಕ್ಷೆಯನ್ನು ವ್ಯಕ್ತಪಡಿಸಿದ್ವಿ. ಆದರೆ ಆ ನಂತರದಲ್ಲಿ ಇಷ್ಟು ಇಷ್ಟು ದಿನದೊಳಗೆ ಸಾಕಷ್ಟು ಗೊಂದಲ ಕೂಡ ಏರ್ಪಟ್ಟಿದೆ. ಹಾಗಾಗಿ ಈ ಎಲ್ಲ ವಿಷಯಗಳ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಗಳನ್ನು ಚರ್ಚೆ ಮಾಡೋಣ ಅಂಥೇಳಿ ನಾನು ಕೂತಿದ್ದೀವಿ ಇವತ್ತು. ಸರ್, ಈ ಒಂದು ಮಾತುಕತೆಗೆ ನಿಮಗೆ ಸ್ವಾಗತ. ಸರ್, ಮೊನ್ನೆ ಸ್ಟೇ ಆರ್ಡರ್ ಬಂದಾಗ ನಿಮಗೆ ಏನು ಅನ್ನಿಸ್ತು?
ಒಂದು ರೀತಿ ಅದು ಫಿಫ್ಟಿ ಫಿಫ್ಟಿ ಅಂತ ಅನ್ಬೋದು. ಒಂದು ರೀತಿ ಸಮಾಧಾನ, ಒಂದು ರೀತಿ ಆತಂಕ. ಏಕೆಂದರೆ ಎಸ್ I T ತನಿಖೆ ಮಾಡೋಕ್ಕೆ ಕಳಿಸಿದ್ದೇನಕ್ಕೆ ಅಂತಂದರೆ, ಅಲ್ಲಿ ಹೂತು ಹಾಕಿದಂಥ ಶವಗಳು ಮತ್ತು ಅಲ್ಲಿ ಅಸಹಜ ಸಾವುಗಳು, ಆ ಭಾಗದಲ್ಲಿ ನಡೆದಿರುವಂಥ ದೌರ್ಜನ್ಯಗಳ ವಿರುದ್ಧ ತನಿಖೆ ಮಾಡೋದಕ್ಕೆ ಅಂತ.
ಹೌದು.
ಆದರೆ ಅದು ಹೊರನೋಟಕ್ಕೆ ನನಗಿನ್ನೂ ಸ್ಪಷ್ಟವಾಗಿ ಗೊತ್ತಿಲ್ಲ ಎಸ್ I T ಒಳಗಡೆ ಏನು ಮಾಡ್ತಾ ಇದೆ ಅಂತ. ಹೊರನೋಟಕ್ಕೆ ಏನು ಕಾಣಿಸೋಕ್ಕೆ ಶುರುವಾಯಿತು ಅಂತಂದರೆ, ಅಲ್ಲಿ ಈ ಆರೋಪಗಳ ಬಗ್ಗೆ ಮಾತಾಡ್ಕೊಂಡು ಬಂದಂಥ ಹತ್ತಾರು ವರ್ಷಗಳಿಂದ ಅಲ್ಲಿ ಜನಸಂಘಟನೆಯನ್ನು ಮಾಡ್ಕೊಂಡು ಬಂದಂತಹ, ಹೋರಾಟವನ್ನು ನಡೆಸ್ಕೊಂಡು ಬಂದಂಥ MaheshShettyTimarodi ಮತ್ತು ಅವರ ಜೊತೆಗಾರರ ಮೇಲೆ ಈ ತನಿಖೆ ತಿರುಗಿದೆ ಅನ್ನುವಂಥದ್ದು ಇದೆಯಲ್ಲ, ಅದು ಬಹಳ ಆತಂಕ ಹುಟ್ಟಿಸುವಂಥ ವಿಷಯ. ನಾವು ಸಮಾಜದಲ್ಲಿ ನಾವು ಯಾವಾಗಲೂ ಅಷ್ಟೇ ಅನ್ಕೊ, ಒಂದು ಡೆಮಾಕ್ರಸಿಯಲ್ಲಿ ನಾವು ಯಾವಾಗಲೂ ಅಪೇಕ್ಷೆ ಪಡಬೇಕಾಗಿರೋದು ಈ ಥರದ ವಿಷಲ್ ಬ್ಲೋವರ್ಸ್ ಅಂತ ಅಂತ ನಾವೇನು ಕರಿತೀವಿ, ಅವರ ಅಗತ್ಯತೆ ಈ ಸಮಾಜಕ್ಕೆ ಬಹಳ ಬೇಕಾಗತ್ತೆ.
ಹೌದು.
ಯಾವುದೇ ಸಮಾಜ ಸ್ವಸ್ಥ ಸಮಾಜ ಆಗಿರಬೇಕು ಅಂದರೆ ಅಲ್ಲಿ ಈ ಥರದ ಸಾಮಾಜಿಕ ಹೋರಾಟಗಾರರು ಇರಬೇಕಾಗತ್ತೆ, ಈ ಥರದ ಸತ್ಯಗಳನ್ನು ಪ್ರತಿಪಾದನೆ ಮಾಡೋರು ಅಥವಾ ಪ್ರಶ್ನೆಗಳನ್ನು ಎತ್ತುವವರು ಇರಬೇಕಾಗತ್ತೆ. ಆದರೆ ಈ ಥರದ ವಿಷಲ್ ಬ್ಲೋವರ್ಸ್ ಮೇಲೆ ಒಂದು ದಾಳಿ ನಡೆಯೋದಿದೆಯಲ್ಲ, ಅದು ಬಹಳ ಆತಂಕದ ವಿಷಯ. ಇದು ಒಂದು ಶೂಟ್ the messenger ಅಂತ ಹೇಳ್ತಾರೆ.
ಅಂದರೆ ನೀವೀಗ ಎಸ್ I ಟಿನೇ ವಿಜಲ್ ಬ್ಲೋವರ್ಸನ್ನು ಅವ್ರ ಮೇಲೆ ದಾಳಿ ಮಾಡ್ಲಿಕ್ಕೆ ಬರ್ ಬಂದಿತ್ತು ಅಂತ ಹೇಳ್ತಿದ್ದೀರಾ?
Not exactly. ಅಂದರೆ ಎಸ್ I T, ಅದೇ ನಾನು ಹೇಳಿದೆ, ಎಸ್ I T ಏನು ಮಾಡ್ತಿದ್ಯೋ ಗೊತ್ತಿಲ್ಲ. ಹೊರನೋಟಕ್ಕೆ ಯಾವ ಥರ ಕಾಣಿಸ್ತಾ ಇದೆ ಅಂತಂದರೆ, ಅವರ ಮೇಲೆ ಏನು ತರ್ಟಿ ಫೈವ್ ತ್ರೀನಲ್ಲಿ ನೋಟಿಸ್ ಕೊಟ್ಟರು, ಆ ನೋಟಿಸ್ ಸ್ಪಷ್ಟವಾಗಿ ಹೇಳುತ್ತೆ, ನೀವು ಈ ನೋಟಿಸಿಗೆ ಸರಿಯಾಗಿ ಪ್ರತಿಕ್ರಿಯೆ ಕೊಟ್ ಕೊಡ್ ಮಾಡಲಿಲ್ಲ ಅಂತಂದರೆ ನಿಮ್ಮನ್ನು ದಸ್ತಗಿರಿ ಮಾಡ್ತೀವಿ ಅಂತ ಹೇಳಿ. ಈ ಪ್ರಕರಣದಲ್ಲಿ ಅವರು ದೂರುದಾರರು ಅಲ್ಲ, ದೂರು ಕೊಟ್ಟ ವ್ಯಕ್ತಿ Chinnayya ಅನ್ನೋಂಥವನು. Chinnayya ಮತ್ತು ಇತರರು ಅಂತೇಳಿ ದೂರು ಕೊಟ್ಟಿರಲಿಲ್ಲ ಮೊದಲನೇದಾಗಿ.
ಓಕೆ.
ಎರಡನೇದು, ಅವ್ರನ್ನೇನು ಸಾಕ್ಷಿದಾರರು ಅಂತಲೂ ಪರಿಗಣನೆ ಮಾಡಿರುವಂಥ ಇದಿಲ್ಲ, ಕಾಣಿಸ್ತಾ ಇಲ್ಲ. ಮೂರನೇದಾಗಿ, ಅವರು ಇದರಲ್ಲಿ ಆರೋಪಿಗಳ ಅಂತ ನೀವು ಕೇಳೋದಾದರೆ, ಎಫ್ ಐ ಆರ್ನಲ್ಲಾಗ್ಬೋದು, Chinnayya ಕೊಟ್ಟಂಥ ಹೇಳಿಕೆಯಲ್ಲಾಗಿರ್ಬೋದು, ಅವನು ಮೊದಲು ಕೊಟ್ಟಂಥ one eighty one eighty three ಸ್ಟೇಟ್ಮೆಂಟಲ್ಲಾಗಿರ್ಬೋದು, ಎಲ್ಲೂ ಕೂಡ ಇವ್ರ ಹೆಸರುಗಳೇ ಇಲ್ಲ, ಇವ್ರ ಪ್ರಸ್ತಾಪನೆ ಇಲ್ಲ. ಅಂದರೆ ಇವರು ಆರೋಪಿಗಳ ಅಲ್ವೇ ಅಲ್ಲ ಅಲ್ಲಿ ಆ ಕೇಸಲ್ಲಿ.
ಹೌದು.
ಆದರೆ ನಂತರದ ದಿನಗಳಲ್ಲಿ, ಅಂದರೆ ಸುಮಾರು ಒಂದೂವರೆ ಎರಡು ತಿಂಗಳ ನಂತರ ಹಲವಾರು ಸೆಕ್ಷನ್ಗಳನ್ನು ಅದರಲ್ಲಿ ಸೇರಿಸ್ತಾರೆ. ಆ ಸೇರಿಸಿದ ನಂತರ ಇವ್ರು ಹೆಂಗೆ ಆರೋಪಿಗಳಾಗಕ್ಕೆ ಸಾಧ್ಯ ಅನ್ನೋಂಥ ಪ್ರಶ್ನೆ. ಅಂದರೆ ಚಿನ್ನಯ್ಯನ ಎರಡನೇ ಒನ್ ಏಯ್ಟಿ ತ್ರೀ ಇದೆಯಲ್ಲ, ಆ ಎರಡನೇ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟಲ್ಲಿ ಆತ ಇವ್ರ ಮೇಲೆ ಗಂಭೀರವಾದ ಆರೋಪಗಳನ್ನು ಮಾಡಿದ್ದಾನೆ ಅನ್ನುವಂಥ ಮಾಹಿತಿ. ಅಂದರೆ ಇವರು ನನಗೆ ಹೇಳ್ಕೊಟ್ಟು ಮಾಡಿಸಿದ್ರು, ಇವ್ರು ನನಗೆ ಬಲವಂತ ಮಾಡಿದ್ರು, ಇವರು ನನಗೇನೋ ಹೆದರಿಸಿ ನೀನು ಕಂಪ್ಲೇಂಟ್ ಕೊಡುವಂತೆ ಮಾಡಿದ್ರು, ಈ ಥರದ ಹೇಳಿಕೆಗಳನ್ನು ಅವನು ಕೊಟ್ಟಿದ್ದಾನೆ ಅನ್ನುವಂಥದ್ದು. ಬೇಸಿಕಲಿ ನಮಗೆ ಎದುರಾಗುವಂಥ ಪ್ರಶ್ನೆ ಏನು ಅಂದರೆ, ಒಬ್ಬ ವ್ಯಕ್ತಿ ಒಬ್ಬ ನ್ಯಾಯಾಧೀಶರ ಮುಂದೆ ಬಂದು ಅವನು ಕೊಟ್ಟಂಥ ಮೊದಲ ಹೇಳಿಕೆ ಇದೆಯಲ್ಲ, ಅದು ಮಾನ್ಯ ಆಗಬೇಕಾ? ಅದಾದ ನಂತರ ತನಿಖೆಯ ಹಂತದಲ್ಲಿ ಅವನು ಹಲವು ವ್ಯಕ್ತಿಗಳ ಜೊತೆ ಮಾತಾಡಿರ್ತಾನೆ, ಹಲವು ವಿಚಾರಣೆಗಳನ್ನು ಎದುರಿಸಿರ್ತಾನೆ, ಹಲವು ರೀತಿಯ ಬೆದರಿಕೆಗಳನ್ನು ಎದುರಿಸಿರ್ಬೋದು, ಮತ್ತೆ ಬೇರೆ ಬೇರೆ ಬೆಳವಣಿಗೆಗಳಾಗಿರೋಕ್ಕೆ ಸಾಧ್ಯ ಇದೆ. ಅದನ್ನು ಗಂಭೀರವಾಗಿ ಪರಿಗಣಿಸ್ಬೇಕಾ? ಇದು ನನ್ನ ಮೂಲಭೂತವಾದ ಪ್ರಶ್ನೆ.
ಸರ್, ಮುಖ್ಯವಾಗಿ ಈಗ ಇಲ್ಲಿ SIT ಒಂದು ಪಾತ್ರ, okay, S I T notice ಕೊಟ್ಟಿತ್ತು, ಇದೆಲ್ಲ ಆಯಿತು. ಆದರೆ ಮೊನ್ನೆ ಈಗ ಹೈಕೋರ್ಟಲ್ಲಿ ಈ ಪ್ರಕರಣ ಹೋದಂಥ ಸಂದರ್ಭದಲ್ಲಿ ಸರ್ಕಾರದ ಕಡೆಯಿಂದ ಸರ್ಕಾರದ ಕಡೆಯಿಂದ ವಾದ ಮಾಡುವಂತಹ ಏನು ಅಲ್ಲಿ ಅಡ್ವೊಕೇಟ್ಸ್ ಇರ್ತಾರೆ, ಅವರುಗಳು ಈ ರೀತಿಯ ಒಂದು, ಅಂದರೆ ಯಾರು ಈ MaheshShettyTimarodi ಅಥವಾ ಈ ಇವರನ್ನೇ ಟಾರ್ಗೆಟ್ ಮಾಡಿ ಅವ್ರ ಮೇಲೇ ಕ್ರಮ ಕೈಗೊಳ್ತಾ ಇದ್ದೀವಿ ಅನ್ನೋ ಥರದಲ್ಲಿ ಕೋರ್ಟಿಗೆ ಹೇಳಿಕೆ ಕೊಟ್ಟರು ಅಂತ ಇದೆ.
ಹೌದು, ಅಲ್ಲಿ ಅವರು ಜಗದೀಶ್ ಅವರು ಅವರು SIT ಪರ ವಕೀಲರು, ಅವರು ಹೇಳಿದ್ದು ಅದೇ ರೀತಿ. ಅಂದರೆ Chinnayya ಏನು ಅವನು ಹೇಳಿಕೆ ಕೊಟ್ಟಿದ್ದ ಅದ್ರ ಪ್ರಕಾರ ನಾವು ದೂರು ದಾಖಲಿಸ್ಕೊಂಡ್ವಿ, ನಾವು ಎಸ್ ಇದನ್ನೇನು ಮಾಡಿದ್ವಿ, ಉತ್ಖನನ ಎಲ್ಲ ಮಾಡಿದ್ವಿ, ಎಕ್ಸಿಮೇಷನ್ ಎಲ್ಲ ಮಾಡಿದ್ವಿ, ಏನೂ ಸಿಗಲಿಲ್ಲ.
ಹ್ಞೂ
ಆಮೇಲೆ ಗೊತ್ತಾಯ್ತು ಅವ್ನು ಸುಳ್ಳು ಹೇಳಿದಾನೆ ಅಂತ.
ಸರ್, ಹಾಗಿದ್ರೆ ಒಂದು ಪ್ರಶ್ನೆ, ಗಂಭೀರ ಪ್ರಶ್ನೆ ಬರುತ್ತೆ. ಈಗ ಸರ್ಕಾರ SIT ಯನ್ನು ಫಾರ್ಮೇಷನ್ ಮಾಡಲಿಕ್ಕೆ ಒಂದು ಆರ್ಡ್ರ್ ಮಾಡ್ತು. ಈ ಆರ್ಡ್ರ್ ಮಾಡಿದ್ದಾಗ ಅಲ್ಲಿ ಕೇವಲ ಚಿನ್ನಯ್ಯನ ವಿಷಯ ಮಾತ್ರ ಇತ್ತ? ಅಲ್ಲಿ ಮುಖ್ಯವಾಗಿ ಅದರ ರೆಫರೆನ್ಸ್ ತಗೊಂಡಿದ್ದು ಮಹಿಳಾ ಆಯೋಗ ಏನೋ ಒಂದು ಸರ್ಕಾರಕ್ಕೆ ಪತ್ರವನ್ನು ಬರೆದಿತ್ತು. ಚಿನ್ನಯ್ಯನ ವಿಷಯ ಸೇರಿದ ಹಾಗೆ ಈ ಧರ್ಮಸ್ಥಳದಲ್ಲಿ ಕಳೆದ ಇಪ್ಪತ್ತು ಮೂವತ್ತು ವರ್ಷದಲ್ಲಿ ನೂರಾರು ಜನ ಹೆಣ್ಣುಮಕ್ಕಳು ಕಾಣೆಯಾಗಿದ್ದರ ಬಗ್ಗೆ, ಅಲ್ಲಿ ಈ ಥರ ಏನು ಅನ್ಐಡೆಂಟಿಫೈಡ್ ಡೆತ್ಗಳು ವರದಿಯಾಗಿದ್ರ ಬಗ್ಗೆ, ಸೌಜನ್ಯ ಅಂತ ಪ್ರಕರಣ, ಇಂಥವೆಲ್ಲ ಗಮನದಲ್ಲಿಟ್ಕೊಂಡು ಮಹಿಳಾ ಆಯೋಗ ಬರೆದಿತ್ತು. ಇನ್ಫ್ಯಾಕ್ಟ್ ಸರ್ಕಾರ ಕೂಡ ಅದನ್ನು ರೆಫರೆನ್ಸ್ ಆಗಿ ತಗೊಂಡಿತ್ತಲ್ವ, ಅದನ್ನೇ ರೆಫರೆನ್ಸ್ ಆಗಿ ತಗೊಂಡು ಇದನ್ನು ಸೇರಿಸಿ Chinnayya ಹೇಳಿದಂತಹ ವಿಷಯಗಳನ್ನು ಅದಕ್ಕೆ ಪೂರಕವಾಗಿ, ಚಿನ್ನಯ್ಯನ ಹೊಸ ವಿಷಯ ಹೇಳ್ದ ಅಂತಲ್ಲ, ಆಲ್ರೆಡಿ ಆ ಥರ ಪ್ರಕರಣಗಳಲ್ಲಿ ಇದ್ದಾವೆ. ಹಾಗಾಗಿ ಅದಕ್ಕೊಂದು ವಿಶೇಷ ಇದನ್ನು ಕೊಟ್ಟು ಕರ್ನಾಟಕದ ಎಲ್ಲೇ ಆಗಲಿ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂಗೆ ಕಾಣೆಯಾಗಿರೋಂತಹ ಘಟನೆಗಳಾದರೆ ಅದನ್ನೆಲ್ಲವನ್ನು ಸಮಗ್ರ ತನಿಖೆ ನಡೆಸಬೇಕು ಅನ್ನೋದೊಂದು ಪದ ಇದೆ ಎಸ್ ಸರ್ಕಾರದ ಆರ್ಡ್ರಲ್ಲಿ, ಸಮಗ್ರ ತನಿಖೆಗಾಗಿ ಅಂಥೇಳಿ. ಸೊ ಈಗ ಸಮಗ್ರ ತನಿಖೆಗಾಗಿ ಅಂತ ಸರ್ಕಾರ ಆದೇಶ ಕೊಟ್ಟ ಮೇಲೆ ಕೇವಲ ಈ Chinnayya ಕೇಸ್ ಮಾತ್ರ ಇಟ್ಕೊಂಡು ಈ ರೀತಿ ಅಥವಾ ಸರ್ಕಾರ ಈ ರೀತಿ ಹೇಳಿಕೆ ಕೊಟ್ಟಿದ್ದು ಎಷ್ಟು ಸರಿ ಇತ್ತು?
ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ತುಂಬ ಕನ್ಫ್ಯೂಷನ್ಸ್ ಇದ್ದಾವೆ, ತುಂಬ ಕನ್ಫ್ಯೂಷನ್ಸು ಸರ್ಕಾರದ ಮಟ್ಟದಲ್ಲಿ, ಅಧಿಕಾರಿಗಳ ಮಟ್ಟದಲ್ಲಿ, ಪತ್ರಕರ್ತರ ಮಟ್ಟದಲ್ಲಿ ಎಲ್ಲ ಕಡೆನೂ ಕನ್ಫ್ಯೂಷನ್ಸ್ ಇದೆ. ಒಂದು ವಿಷಯನ ನಾವು ಕ್ಲಿಯರಾಗಿ ಅರ್ಥ ಮಾಡ್ಕೋಬೇಕು. ಒಬ್ಬ ಯಾರೋ ಅನಾಮಿಕ ವ್ಯಕ್ತಿ, ಅವಾಗ ಆತನ ಹೆಸರು ಕೂಡ ಐಡೆಂಟಿಟಿನೂ ಕೂಡ ರಿವೀಲ್ ಆಗಿರಲಿಲ್ಲ.
ಹೌದು,
ಒಬ್ಬ ವ್ಯಕ್ತಿ ಬಂದು ಏನೋ ಒಂದು ಕಂಪ್ಲೇಂಟ್ ಕೊಟ್ಟ ಅಂದ ತಕ್ಷಣ ಸರ್ಕಾರ ಒಂದು SIT ಯನ್ನು ನಾಲ್ಕು ಮೂರು ನಾಲ್ಕು ಜನ I P S ಆಫೀಸರ್ಗಳು ನಾಲ್ಕು ಜನ I P S ಆಫೀಸರ್ಗಳ ಅಡಿಯಲ್ಲಿ ಒಂದು ದೊಡ್ಡ ಎಸ್ I ಟಿಯನ್ನು ರಚನೆ ಮಾಡೋದಕ್ಕೆ ಸಾಧ್ಯನಾ? ಹಾಗಿದ್ರೆ ಅವರು ಚಿನ್ನ ಏನಾರು ಉಲ್ಟಾ ಹೊಡೆದ ನಂತರ ಮೊದಲು ಸರ್ಕಾರದ ಮೇಲೇ ಕೇಸ್ ಹಾಕ್ಬೇಕಾಗತ್ತೆ. ಯಾಕೆಂದ್ರೆ ನಿಮಗೇನು ಅಷ್ಟು ಗೊತ್ತಾಗಲ್ವಾ? ಒಬ್ಬ ಯಾವನೋ ವ್ಯಕ್ತಿ ಬಂದ್ಬಿಟ್ಟು ಏನೋ ಒಂದು ಕಂಪ್ಲೇಂಟ್ ಕೊಟ್ಟ ಅಂದ ತಕ್ಷಣ ನೀವು ಮಾಡ್ತೀರಾ? ಇಲ್ವೇ ಇಲ್ಲ, ಈ ಥರ ಆಗೇ ಇಲ್ಲ. ಆಗಿರೋದೇನು ಅಂತಂದರೆ, ಈ Dharmasthala ಭಾಗದಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ಏನೇನು ನಡ್ಕೊಂಡು ಬಂದಿದೆ ಆ ಎಲ್ಲದ್ರ ಬಗ್ಗೆ ಬಹಳಷ್ಟು ಅಸಮಾಧಾನ ಇತ್ತು, ಬಹಳಷ್ಟು ಚರ್ಚೆ ಇತ್ತು, ಉಗ್ರಪ್ಪ ಸಮಿತಿ ಹೋರಾಟಗಳಿತ್ತು.
ಹೋರ ಹೋರಾಟಗಳಿತ್ತು.
ನೋಡಿ, ವೇದವಲ್ಲಿ ಪ್ರಕರಣದಿಂದ ಹಿಡಿದು ಪದ್ಮಲತಾ ಪ್ರಕರಣ, ಅಲ್ಲಿಂದ ವಿಧಾನಸೌಧದಲ್ಲಾದಂಥ ಚರ್ಚೆಗಳು, ಅಲ್ಲಿ ಕಂಪ್ಲೇಂಟ್ಗಳನ್ನು ತಗೊಳ್ದಲ್ಲೇ ಇರುವಂಥ ವಿಷಯಗಳು, ಅಲ್ಲಿ ಹೋದ ಜನ ನಾಪತ್ತೆ ಆಗುವಂಥದ್ದು, ಇದೆಲ್ಲದರ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಮೊದಲಿಂದನೂ ಕೂಡ ಚರ್ಚೆ ಇತ್ತು. ಅದಾದ ನಂತರ ಉಗ್ರಪ್ಪ ಸಮಿತಿ ಬಂತು. ಉಗ್ರಪ್ಪ ಸಮಿತಿ ಬಂದಂಥ ಸಂದರ್ಭದಲ್ಲಿ ಅವರು ಇಡೀ ರಾಜ್ಯ ತಿರುಗಾಡುವಂಥ ಸಂದರ್ಭದಲ್ಲಿ ಇಲ್ಲಿ Belthangadi ಭಾಗದಲ್ಲಿ ಅವರಿಗೆ ಬಹಳ ಅನ್ಯೂಶುವಲ್ ಆದಂಥ ದಾಖಲೆಗಳು ಸಿಗ್ತವೆ, ಮಾಹಿತಿಗಳು ಸಿಗ್ತವೆ. ಅದ್ರ ಬಗ್ಗೆ ಅವರು ಆಶ್ಚರ್ಯ ವ್ಯಕ್ತಪಡಿಸಿ ಸರ್ಕಾರಕ್ಕೆ ಇದನ್ನೇನಾದ್ರು ಮಾಡಬೇಕಾಗತ್ತೆ, ಇದು ಬಹಳ ಆತಂಕದ ವಿಷಯ ಅಂತ ಅವರು ಕೂಡ ರಿಪೋರ್ಟ್ ಕೊಡ್ತಾರೆ. ಅದಾದ ನಂತರ ಸೌಜನ್ಯ ಪ್ರಕರಣ ಆಗುತ್ತೆ, ಆನೆ ಮಾವುತನ ಪ್ರಕರಣ, ಯಮುನಾ ಡಬಲ್ ಮರ್ಡರ್ ಕೇಸು, ಈ ಥರದ್ದೆಲ್ಲ ಆದ ನಂತರ ಹೋರಾಟ ತೀವ್ರ ಆಗುತ್ತೆ. ಸೌಜನ್ಯ ಪ್ರಕರಣ ಇದನ್ನು ಈ ಎಲ್ಲ ಘಟನೆಗಳೇನಿದೆ ಅಲ್ಲಿ ನಡೆದಿರಬಹುದಾದಂಥ ನಡೆದಿರುವಂಥ ದೌರ್ಜನ್ಯ ಪ್ರಕರಣಗಳೇನಿದೆ ಅದನ್ನು ಮುನ್ನೆಲೆಗೆ ತರುತ್ತೆ.
ಹೌದು,
ಸೊ ಇದೆಲ್ಲ ಹಿನ್ನೆಲೆ ಇಟ್ಕೊಂಡೇನೆ ಮಹಿಳಾ ಆಯೋಗದವರು ಪತ್ರ ಬರೀತಾರೆ, ಸರ್ಕಾರಕ್ಕೆ ಪತ್ರ ಬರೆದು ನೋಡಿ ಈ ಥರದ ಚರ್ಚೆ ನಡೀತಾ ಇದೆ, ಅವರು ಉಗ್ರಪ್ಪ ಸಮಿತಿಯನ್ನು ಕೂಡ ಉಲ್ಲೇಖ ಮಾಡ್ತಾರೆ.
ಪತ್ರ ಬರೆದಿದ್ದಾರೆ.
ಇದಕ್ಕೆ ಇದ್ರ ಜೊತೆಗೆ ಇವು ಯಾವುದೋ ಒಬ್ಬ ವ್ಯಕ್ತಿ ಬಂದು ನಾನಿಲ್ಲಿ ಬರಿಯಲ್ಸ್ ಮಾಡಿದ್ದೀನಿ, ಇಲ್ಲಿಗಲ್ ಬರಿಯಲ್ಸ್ ಮಾಡಿದ್ದೀನಿ ಅಂತ ಬಂದಿದ್ದಾನೆ, ಹೀಗಾಗಿ ಇದನ್ನು ಒಂದು ತನಿಖೆ ಮಾಡಬೇಕು, ಸಮಗ್ರ ತನಿಖೆ ಆಗಬೇಕು ಅಂತಲೇ ಅವರು ಬರೀತಾರೆ. ನೋಡಿ, ಆ ಆರ್ಡ್ರಲ್ಲಿ ಭಾಳ ಸ್ಪಷ್ಟವಾಗಿ ಏನು ಹೇಳ್ತಾರೆ ಅಂತಂದರೆ, ಅಧ್ಯಕ್ಷರು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗರವರ ಪತ್ರದಲ್ಲಿ ಪ್ರಸ್ತಾಪಿಸಿರುವ ಅಂಶಗಳು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆ Dharmasthala ಪೊಲೀಸ್ ಠಾಣೆ ಮೊಕದ್ದಮೆ ಸಂಖ್ಯೆ ಮೂವತ್ತೊಂಬತ್ತು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಕಲಂ ಇನ್ನೂರ ಹನ್ನೊಂದು ಎ ಬಿ ಎನ್ ಎಸ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಮಗ್ರ ತನಿಖೆಯನ್ನು ಕೈಗೊಳ್ಳಲು ಒಂದು ವಿಶೇಷ ತನಿಖಾ ತಂಡವನ್ನು ರಚಿಸುವುದು ಸೂಕ್ತವೆಂದು ಸರ್ಕಾರವು ತೀರ್ಮಾನಿಸಿ ಈ ಕೆಳಕಂಡಂತೆ ಆದೇಶಿಸಿದೆ ಅಂತ ಹೇಳ್ತಾರೆ ಅವರು. ಆಮೇಲೆ ಅಧಿಕಾರಿಗಳ ಹೆಸರುಗಳನ್ನ ಹಾಕ್ತಾರೆ.
ಹ್ಞೂ
ಅಲ್ಲಿ ಅವರು ಎರಡು ಪಾರ್ಟ್ ಇದೆ ಇಲ್ಲಿ, ಮಹಿಳಾ ಆಯೋಗದವರು ಕೊಟ್ಟಂತ ಪ್ರಸ್ತಾಪಿಸಿದಂಥ ಅಂಶಗಳು. ಮಹಿಳಾ ಆಯೋಗದವರು ಏನೇನು ಪ್ರಸ್ತಾಪ ಮಾಡ್ತಾರೆ? ಕಳೆದ ಇಪ್ಪತ್ತಕ್ಕೂ ಹೆಚ್ಚು ವರ್ಷ ಗಂಭೀರ ಸ್ವರೂಪದ ದೌರ್ಜನ್ಯ, ಹತ್ಯೆ, ಅತ್ಯಾಚಾರ, ಅಸ್ವಾಭಾವಿಕವಾದ ಸಾವು ಮತ್ತು ನಾಪತ್ತೆ ಪ್ರಕರಣಗಳು ಹಲವು ಮಹಿಳೆಯರ, ವಿದ್ಯಾರ್ಥಿನಿಯರ ಮೇಲೆ ನಡೆದಿರುವ ಬಗ್ಗೆ ತಿಳಿಸಲಾಗಿದೆ. ಹೀಗಾಗಿ Dharmasthala ವ್ಯಾಪ್ತಿಯಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ನಾಪತ್ತೆಯಾಗಿರುವ ಮಹಿಳೆಯರು ಮತ್ತು ವಿದ್ಯಾರ್ಥಿನಿಯರ ಪ್ರಕರಣಗಳು, ಅಸ್ವಾಭಾವಿಕವಾದ ಸಾವು, ಕೊಲೆ ಪ್ರಕರಣಗಳು ಮತ್ತು ಅತ್ಯಾಚಾರ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಸಮಗ್ರ ಮತ್ತು ನಿಷ್ಪಕ್ಷಪಾತ ತನಿಖೆಗಾಗಿ ಹಿರಿಯ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡ ರಚಿಸುವಂತೆ ಕೋರಲಾಗಿದೆ ಅಂತ.
ಮೇಲೆ ಪ್ರಸ್ತಾಪಿಸಿರುವ ಅಂಶಗಳು ಅಂತಂದ್ರೆ ಇವು. ಸೊ ಇಲ್ಲಿ ಎರಡು ಪಾರ್ಟ್ ಇದೆ, ಬಹಳ ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಎರಡು ಪಾರ್ಟ್ ಇದೆ. ಏನು ಹೆಣ್ಣುಮಕ್ಕಳು, ವಿದ್ಯಾರ್ಥಿನಿಯರು ಅಥವಾ ಬೇರೆ ಥರದ ದೌರ್ಜನ್ಯಗಳು ಆ ಭಾಗದಲ್ಲಿ ನಡೆದಿರುವಂಥದ್ದು, ಅಸಹಜ ಸಾವುಗಳು, ಅದರ ತನಿಖೆ ಒಂದು. ಇನ್ನೊಂದು Chinnayya ಯಿಂದ ಏನು thirty nine of two thousand twenty five ಅದು ಹೂತು ಹಾಕಿದಂಥ ಪ್ರಕರಣ.
ಹೌದು,
ಇದು ಎರಡನ್ನೂ ಸೇರಿಸಿನೇ SIT ಮಾಡಕ್ ಕೊಟ್ಟಿರೋದು.
ಅದೇ. ಸೊ ಸಮಗ್ರ ತನಿಖೆ ಅಂದರೆ ಅದೇ.
ಸಮಗ್ರ ತನಿಖೆ ಅಂದ್ರೆ ಎಲ್ಲನೂ ಸೇರ್ಕೊಂಡಂತಾಗತ್ತೆ. ಸೊ ಇದನ್ನ ಹೇಗೆ ಬಿಂಬಿಸಲಾಗ್ತದೆ ಅಂದ್ರೆ, ಇಲ್ಲ ಇಲ್ಲ ಅಲ್ಲಿ ಕಳಿಸಿರೋದೇ thirty nine thirty nine of two thousand twenty five ಕೇವಲ Chinnayya ನ ಕೊಟ್ಟಂತ ದೂರಿಗೆ ಸಂಬಂಧಪಟ್ಟಿದ್ದು. ಒಂದು ದೂರು, ಒಂದು ಎಫ್ ಐ ಆರ್. ಅದೊಂದು ಎಫ್ ಐ ಆರ್ಗೆ SIT ಮಾಡಿದ್ರ ಮಾಡಕ್ ಸಾಧ್ಯನಾ ಒಂದು ಸರ್ಕಾರ? ಯಾವುದೋ ಒಬ್ಬ ಅನ ಹೋಗ್ಲಿ, ಆ ವ್ಯಕ್ತಿ ಬಹಳ ಪ್ರಭಾವಶಾಲಿನ, ಈ ಸಮಾಜದಲ್ಲಿ ಬಹಳ ಅತ್ಯುನ್ನತ ಹೆಸರು ಮಾಡಿದಂಥ ವ್ಯಕ್ತಿನ, ಪದ್ಮಭೂಷಣ ತಗೊಂಡಂಥ ವ್ಯಕ್ತಿನ, ಏನೂ ಅಲ್ವಲ್ಲ. ಸಾಮಾನ್ಯ ವ್ಯಕ್ತಿ ಒಬ್ಬ ಪೌರ ಕಾರ್ಮಿಕ ಬಂದು ದೂರು ಕೊಟ್ಟ ತಕ್ಷಣ SIT ಮಾಡ್ಬಿಡ್ತಾರ? ಮಾಡಕ್ ಸಾಧ್ಯನೇ ಇಲ್ಲ. ಮಾಡಿರೋದು ಈ ಉದ್ದೇಶಗಳಿಗೆ. ಈ ಭಾಗದಲ್ಲಿ ಚರ್ಚೆಯಲ್ಲಿರುವಂತಹ, ನಡೆದು ಹೋಗಿರುವಂತಹ ಅಷ್ಟೂ ಪ್ರಕರಣಗಳ ಒಂದು ಸಮಗ್ರ ತನಿಖೆ ಮತ್ತು Chinnayya ನ ಪ್ರಕರಣ ಎರಡೂ ಸೇರಿಸಿ ಮಾಡಬೇಕಾಗತ್ತೆ. ಸೊ ಇಲ್ಲಿ ಈ ಈ ಕ್ಲಾರಿಟಿ ಇಲ್ದಲೆ ಬಹಳಷ್ಟು ಜನ ಬಹಳಷ್ಟು ವಿಚಾರಗಳಲ್ಲಿ ಮಾತಾಡ್ತಾರೆ. ಆದರೆ ನನಗೆ ಅನ್ಸೋ ಮಟ್ಟಿಗೆ ಅಥವಾ ನನಗೆ ತಿಳಿದಿರೋ ಮಟ್ಟಿಗೆ SIT ಎರಡನ್ನೂ ಕೂಡ ಪ್ರತ್ಯೇಕವಾಗಿಯೇ ಮಾಡ್ತಾ ಇದೆ, ಎರಡೂ ಕೂಡ ನಡೀತಾ ಇದೆ.
ಓಕೆ ಸರ್, ಈಗ ಒಂದು ವಿಷಯ, ಈಗ Chinnayya ನ ವಿಷಯನೇ ನಾವು ಸ್ವಲ್ಪ ಈಗ ಕ್ರೋನಾಲಜಿ ನೋಡೋಣ. ಫಸ್ಟು ಅವನು ಕಂಪ್ಲೇಂಟ್ ಕೊಡ್ತಾನೆ, ನಾನು ಇಷ್ಟೆಲ್ಲ ಹೆಣಗಳನ್ನು ಹೂಳಿದ್ದೀನಿ, ಯಾವುದೇ ವ ಇದಿಲ್ದಂಗೆ, ಪೋಸ್ಟ್ ಮಾರ್ಟಮು ಏನಿಲ್ದಂಗೆ ಹೂಳಿದ್ದೀನಿ ಅಂತ ಅವನು ಹೇಳ್ತಾನೆ.
ಹ್ಮ್ ಹ್ಮ್
ಆ ನಂತರದಲ್ಲಿ ಆ ವಿಷಯನ ಅವನು ಒನ್ ಸಿಕ್ಸ್ಟಿ ಫೋರಲ್ಲಿ ಹೇಳ್ತಾನೆ ಜಡ್ಜ್ ಎದುರುಗಡೆ. ಅದು ಭಾಳ ಇಂಪಾರ್ಟೆಂಟು. ಈಗ SIT ತನಿಖೆ ಅದು ಅದೇ ಜಾಡಲ್ಲಿ ನಡಿಬೇಕಾಗತ್ತೆ. ಅಂದರೆ ಅವನು ಹೂಳಿದಾನ ಅಂತ ಹೇಳಿದ್ರೆ ಎಷ್ಟು ಕಡೆ ಹೂಳಿದಾನೆ ಸಂಪೂರ್ಣವಾಗಿ ನಡಿಬೇಕಾಗತ್ತೆ. ಈಗ ಇವರು ಹದಿಮೂರು ಹದಿನಾಲ್ಕು ಕಡೆ ತೆಗೆದು ಎಲ್ಲ ನೋಡಿ ಅದರಲ್ಲಿ ಕೆಲವು ಕಡೆ ಸಿಕ್ತು, ಕೆಲವು ಕಡೆ ಸಿಗಲಿಲ್ಲ, ಕೆಲವು ಕಡೆ ಡಿಲೇ ಆಯಿತು, ಕೆಲವು ಕಡೆ ಅವನು ಇಲ್ಲ ನಾನು ಹೇಳಿದ ಕಡೆ ಎಲ್ಲ ನೋಡಲಿಲ್ಲ ಅಂತಲೂ ಅವನು ಕೂಡ ಅವನ ಕಡೆಯಿಂದ ಒಂದು ಅಸಮಾಧಾನ ಬಂತು, ಇದೆಲ್ಲ ಆಯಿತು. ಆಮೇಲೆ ಇನ್ನೂ ಕೆಲವು ಕಡೆ ನಾನು MassBurrials ಎಲ್ಲಿ ಮಾಡಿದ್ದೆ, ಉದಾಹರಣೆಗೆ ಬಾಹುಬಲಿ ಬೆಟ್ಟದಲ್ಲಿ ನಾನು ಜಾಸ್ತಿ ಹೆಣಗಳನ್ನು ಒಂದೇ ಕಡೆ ಹೂಳಿದ್ದೀನಿ ಅಂತ ಹೇಳಿದ್ದ. ಅಲ್ಲಿ ಯಾವುದೇ ಇವತ್ತಿನವರೆಗೂ ಯಾವುದೇ ಅಲ್ಲಿ ಶೋಧನೆ ನಡೀಲಿಲ್ಲ, ಎಕ್ಸುಮೇಷನ್ನೇ ಸ್ಟಾಪ್ ಮಾಡಿಬಿಟ್ರು, ಒಂದು ಹಂತಕ್ಕೆ ನಡೆಸ್ಬಿಟ್ಟು ಸ್ಟಾಪ್ ಮಾಡಿಬಿಟ್ರು. ಸೊ ಈಗ ಅವನು ಮೊದಲು ಏನು ಹೇಳಿಕೆ ಕೊಟ್ಟಿದ್ದ ಒನ್ ಸಿಕ್ಸ್ಟಿ ಫೋರಲ್ಲಿ, ಆ ಹೇಳಿಕೆ ಬಗ್ಗೆ ಕೂಡ ಇನ್ನೂ ಸಮಗ್ರ ತನಿಖೆ ಆಗಿಲ್ಲ SIT ಕಡೆಯಿಂದ. ಅಂದರೆ ಎಕ್ಸುಮೇಷನ್ನು ಅರ್ಧಂಬರ್ಧ ಮಾಡಿದ್ದಾರೆ, ಅಥವಾ ಅವನು ಹೇಳಿರೋದನ್ನೇ ಇಟ್ಕೊಂಡು ಯಾರ್ಯಾರು ಅವನು ಇದ್ರಲ್ವ, ಅವನು ಅವನು ಯಾ ನನ್ನ ನನಗೆ ಯಾರ್ಯಾರು ಹೆಣ ಕೊಟ್ಟಿದ್ರು ಅದೆಲ್ಲ ಅವನೇನನ್ನು ಕೆಲವು ಆರೋಪಗಳು ಮಾಡಿದ್ದ, ಅವ್ರುಗಳ ಬಗ್ಗೆನೂ ಕೂಡ ಸರಿಯಾದ ತನಿಖೆ ಆದಂಗಿಲ್ಲ. ಇದೆಲ್ಲ ಆಗದೆ ಇನ್ನೂ ಆಗಬೇಕಾಗಿದ್ದ ಹಂತದಲ್ಲೇ ಅವನು ಉಲ್ಟಾ ಹೇಳಿಕೆ ಕೊಟ್ಟ ಅವನು ಈ ಇವ್ರ ಬಗ್ಗೆ ಮಾತಾಡ್ದ, ಷಡ್ಯಂತ್ರದ ಬಗ್ಗೆ ಮಾತಾಡ್ದ ಅನ್ನೋ ಒಂದು ಹೇಳಿಕೆಯನ್ನು ಇಟ್ಕೊಂಡು ಸರ್ಕಾರ ಈಗ ವಾದ ಮಾಡ್ತಾ ಇದೆ.
ಇಲ್ಲ, ಇದು ಏನಾಯಿತು ಅಂದರೆ ಇದರದ ಈ ಪ್ರಕರಣದ ಈ ಪೊಲಿಟಿಸೈಸೇಷನ್ ಏನಿದೆ, ರಾಜಕೀಯಕರಣಗೊಂಡಿದ್ದೇನಿದೆ, ಅದು ಸಿಕ್ಕಾಪಟ್ಟೆ ವ್ಯಾಪಕವಾಗಿ ಈ ಪ್ರಕರಣ ತನಿಖೆ ಮೇಲೆ ಪ್ರಭಾವ ಬೀರೋದಂತೂ ಸ್ಪಷ್ಟ. ಅದು ನೋಡಿ, ಈ ಎಕ್ಸಿಬಿಷನ್ ಶುರುವಾಗುವಂಥ ಸಂದರ್ಭದಲ್ಲಿ ಯಾವ ಥರದ ಮಾತುಗಳು ಕೇಳಿಬಂದು ನೀವೆಲ್ಲ ಗಮನಿಸಿರ್ತೀರಿ.
ಯಾವ ರೀತಿ ಸರ್?
ನೋಡಿ, ಅವನ ಹೆಸರು ಕೂಡ ರಿವೀಲ್ ಮಾಡಿರಲ್ಲ, ಆದರೆ ಜನ ಅಲ್ಲಿನ ಕೆಲವು ಜನ ಏನಂದ್ರು, ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟವರೆಲ್ಲ ಹೇಳಿದ್ರು, Chinnayya, ಅವನ ಹೆಸರು Chinnayya ಅಂತ, ಅವನು ಇಲ್ಲಿ ಬರಿಯಲ್ಸ್ ಮಾಡ್ತಾ ಇದ್ದಿದ್ದು ನಿಜ, ಎಲ್ಲ ಲೀಗಲ್ ಆಗಿ ಮಾಡ್ತಿದ್ದ ಅವನು, ಅವನು ಅದರಲ್ಲೇನು ಅಕ್ರಮ ಏನೂ ಇಲ್ಲ, ಅವನು ಚಿನ್ನ ಕದೀತಿದ್ದ, ಇವೆಲ್ಲ ಹೇಳಕ್ಕೆ ಶುರು ಮಾಡಿದ್ರು. ಆಮೇಲೆ ಅವನ ಹೆಣ ಅಲ್ಲಿ ತೆಗಿದ್ರೆ ಅಲ್ಲಿ ಸಿಗುತ್ತೆ ಅಂತಾನೆ ಅವ್ರು ಹೇಳ್ತಾ ಇದ್ದವರು.
ಹೌದು.
ಎಲ್ಲ ಸಿಗುತ್ತೆ ಬಿಡಿ, ಅದು ಏನು ಮಾಡೋಕ್ಕಾಗತ್ತೆ, ಸಿಗುತ್ತೆ,
ಆಮೇಲೆ ಗ್ರಾಮ ಪಂಚಾಯತ್ ನಾವು ಮಾಡಿದ್ದೀವಿ ಸಪ್ರೇಟಾಗಿ ಅಂತಂದು
ನಾವೇ ಮಾಡಿದ್ದೀವಿ, ಇಲ್ಲೇ ಮಾಡಿದ್ದೀವಿ, ಅವನ ಕೈಲೇ ಮಾಡಿಸಿದ್ದೀವಿ ಅಂತೆಲ್ಲ ಅಂದ್ರು. ಬಟ್ ಯಾವಾಗ ಅಲ್ಲಿ ಹೆಣಗಳು ಸಿಗ್ ಸಿಗೋದಿಲ್ವೋ ಆವಾಗ ಏನು ಮಾಡಿಬಿಟ್ರು, ಇವನು ಇವನು ಸುಳ್ಳ, ಇವನೆಲ್ಲ ಇದನ್ನು ಮಾಡ್ದ, ಇವೆಲ್ಲವೂ ಕೂಡ ಆ ಥರದ ನೆರೇಷನ್ ಶುರು ಮಾಡಿದ್ರು. ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದವರು ಮತ್ತು ಬೇರೆ ಕಾಂಗ್ರೆಸ್ ಪಕ್ಷದ ಕೆಲವು ಶಾಸಕರುಗಳು ಇವರೆಲ್ಲರೂ ಕೂಡ ಇದು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ, ಅಪಪ್ರಚಾರ, ಹಿಂದೂ ಧರ್ಮದ ವಿರುದ್ಧ ದಾಳಿ ಮಾಡ್ತಾ ಇದ್ದಾರೆ, ಕ್ಷೇತ್ರದ ಮೇಲೆ ಮಾತಾಡ್ತಿದ್ದಾರೆ, ಇದೆಲ್ಲ ಮಾಡಕ್ಕೆ ಶುರು ಮಾಡಿದ್ರು.
Dharmasthala ಕ್ಷೇತ್ರದ ಬಗ್ಗೆ
ಅದೊಂದು ದೊಡ್ಡ ಪ್ರಪಗಂಡ ಮಾಡಿದ್ರು. ಸುಮಾರು ಐವತ್ತರವತ್ತು ರ್ಯಾಲಿಗಳು ಹೋಗಿರ್ಬೇಕೇನೋ ಧರ್ಮಸ್ಥಳಕ್ಕೆ. ಎಲ್ಲರೂ ಒಂದೊಂದು ನೂರು ನೂರು ಗಾಡಿಗಳು ತಗೊಳ್ಳೋದು, ಹೋಗೋದು, ಒಂದು ಶೋ ಮಾಡೋದು, ಕೆಲವು ಶಾಸಕರಂತೂ ಅಲ್ಲಿ ಹೋಗಿ ಡ್ಯಾನ್ಸ್ ಮಾಡೋದು, ಕುಣಿಯೋದು, ಇದೆಲ್ಲ ಮಾಡಿ ಒಂದು ರೀತಿಯಲ್ಲಿ ಈ ಪ್ರಕರಣವನ್ನು ಹಳ್ಳ ಹಿಡಿಸೋದಕ್ಕೆ ಏನು ಬೇಕೋ ಅದನ್ನೆಲ್ಲ ಮಾಡೋಕ್ಕೆ ಶುರು ಮಾಡಿದ್ರು. ಆಬ್ವಿಯಸ್ಲಿ ಇದು ಸರ್ಕಾರದ ಮೇಲೆ ಕೂಡ ಪರಿಣಾಮ ಬೀರೋದಕ್ಕೆ ಶುರು ಆಯ್ತದು.
ಬಹುಶಃ ಎಸ್ಪೆಷಲಿ ಮುಖ್ಯಮಂತ್ರಿಗಳಿಗೆ ಈ ವಿಷಯದಲ್ಲಿ ಅಂದರೆ ಒಂದು ನಿ ಪಾರದರ್ಶಕವಾದ ದಕ್ಷವಾದ ತನಿಖೆ ನಡೀಲಿ ಅಂತ ಇದ್ ಆರಂಭದಲ್ಲಿ ಇದ್ದಂಥವ್ರು ಕೂಡ ಈ ಒತ್ತಡಕ್ಕೆ ಒಳಗಾಗಿರ್ಬೋದಾ?
ಖಂಡಿತವಾಗ್ಲೂ ಈ ಥರದ್ದು ಅಂದರೆ ಒಬ್ಬ ಮುಖ್ಯಮಂತ್ರಿ ಆದವರು ಅವ್ರು ಎಲ್ಲ ಕಡೆಯ ಧ್ವನಿಗಳನ್ನು ಕೂಡ ಕೇಳಿಸ್ಕೊಳ್ಳೇಬೇಕಾಗತ್ತಲ್ಲ.
ಹ್ಞೂ
ಅವ್ರ ಧ್ವನಿಗೆ ಬರೀ ಇಂಥದ್ದೇ, ಅವ್ರ ಕಿವಿಗೆ ಬರೀ ಇಂಥದ್ದೇ ಕೇಳ್ಸೋಕ್ಕೆ ಶುರುವಾದಾಗ ಏನಾಗುತ್ತೆ ಅಂತಂದರೆ, ನೋಡಿ, ಅವರು ಈಗ ಯಾರು ಈ ಕೃತ್ಯಗಳನ್ನೆಲ್ಲ ಮಾಡಿದಾರೋ ಮಾಡಿರಬಹುದೋ ಅವರು ಸಣ್ಣ ವ್ಯಕ್ತಿಗಳಾಗಿರೋಕ್ಕಂತೂ ಸಾಧ್ಯ ಇಲ್ಲ, ಬಹಳ ಪ್ರಭಾವಶಾಲಿಗಳಾಗಿರ್ತಾರೆ.
ಖಂಡಿತ ಹೌದು.
ಅವರು ತಮ್ಮ ಎಲ್ಲ ಶಕ್ತಿ ಸಾಮರ್ಥ್ಯವನ್ನು ವಿನಿಯೋಗಿಸ್ತಾರೆ, ಇದನ್ನು ಹಳ್ಳ ಹಿಡಿಸ್ಬೇಕು ಅಂತ ಮಾಡ್ತಾನೆ ಇರ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಏನಾಯಿತು ಅಂತಂದರೆ, ಒಂದು ಒಂದು ರೀತಿಯಲ್ಲಿ ಮಾಧ್ಯಮಗಳು ನಿಂತ್ಕೊಂಡಂಥ ರೀತಿ ಇತ್ತಲ್ಲ, ಬರೀ ಒನ್ ಸೈಡೆಡ್ ನ್ಯೂಸ್ಗಳನ್ನು ಮಾಡೋಂಥದ್ದು, ಆಮೇಲೆ ಹೋರಾಟಗಾರರನ್ನ ಬುರುಡೆ ಗ್ಯಾಂಗ್ ಅಂತ ಅವ್ರ ಹೆಸರು ಕರೆದು ಮಾತಾಡೋಂಥದ್ದು ಇದೆಯಲ್ಲ, ಅದು ನೀತಿಗೆಟ್ಟ ಪತ್ರಿಕೋದ್ಯಮ, ಅದು ಬೇರೆ ಪ್ರಶ್ನೆ, ಅದು ಬೇರೆ ಬೇರೆನೇ ಚರ್ಚೆ ಮಾಡೋಣ. ಇದೆಲ್ಲ ಕೂಡ ಪ ತನಿಖೆಯ ಮೇಲೆ ಪರಿಣಾಮ ಬೀರಕ್ಕೆ ಶುರುವಾಯಿತು. ಹೀಗಾಗಿ ಏನಾಯಿತು, ಸರ್ಕಾರದ ಮುಖ್ಯಸ್ಥರುಗಳು ಅಂದರೆ ಈಗ ಗೃಹ ಸಚಿವರು ವಿಧಾನಸಭೆಯಲ್ಲಿ ಹೇಳಿದ್ರು, ಒಂದು ವೇಳೆ ಈ ಆರೋಪಗಳು ಸುಳ್ಳು ಅಂತ ಆದರೆ ಆಗ ನಾವು ಇದಕ್ಕೆ ಯಾರು ಕಾರಣನೋ ಅವರನ್ನು ಸುಮ್ಮನೆ ಬಿಡೋದಿಲ್ಲ ನಾವು ಅಂತ ಹೇಳಿ. ಆಮೇಲೆ ಡಿ ಕೆ ಶಿವಕುಮಾರ್ ಬೇರೆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾರೆ, ಅದು MaheshShettyTimarodi ಅವರನ್ನು ಒದ್ದು ಒಳಗೆ ಹಾಕಿದ್ದೀವಿ ಅಂತ ಹೇಳ್ತಾರೆ. ಒಬ್ಬ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೊರಟಂಥ ಒಬ್ಬ ವ್ಯಕ್ತಿ ಬಾಯಲ್ಲಿ ಒದ್ದು ಒಳಗೆ ಒದ್ದು ಒಳಗೆ ಹಾಕೋದು ಅನ್ನೋದು ಏನು ಅರ್ಥ? ಅದು ಯಾರನ್ನು ಕೂಡ ಅರೆಸ್ಟ್ ಮಾಡೋದಿದೆಯಲ್ಲ, ಅದು ಯಾರು ಹೊಡೆದು ಅರೆಸ್ಟ್ ಮಾಡೋಕ್ಕಾಗಲ್ಲ. ಅದು ಹೊಡೆಯೋದಕ್ಕೆ ಯಾರಿಗೂ ಕೂಡ ಶ ಈ ಭಾರತದ ಸಂವಿಧಾನ ಅವಕಾಶ ಕೊಡೋದಿಲ್ಲ. ಪೊಲೀಸರು ಕೂಡ ಯಾರ ಮೇಲೂ ಹಲ್ಲೆ ಮಾಡೋಂಗಿಲ್ಲ. ಅರೆಸ್ಟ್ ಮಾಡ್ತೀವಿ ಅಂತ ಹೇಳಬಹುದು, ಒದ್ದು ಒಳಗೆ ಹಾಕ್ತೀವಿ ಅನ್ನೋಂಥ ಈ ಭಾಷೆ ಎಲ್ಲ ಶುರು ಆಯ್ತಲ್ಲ. ಈ ಸರ್ಕಾರದ ಒಳಗಡೆ ಇರೋರು ಮತ್ತು ವಿರೋಧ ಪಕ್ಷಗಳು ಎಲ್ಲರೂ ಸೇರಿ ಇದನ್ನು ಒಂದು ರೀತಿ ಆ ತನಿಖೆ ಮುಂದಕ್ಕೆ ಹೋಗೋಕ್ಕೆ ಬಿಡಲಿಲ್ಲ. ಅಂದರೆ ಎಕ್ಸಿಬಿಷನ್ನ ನಿಲ್ಲಿಸಬೇಕು ಅಂತೇಳಿ ಗೃಹ ಸಚಿವರು ಭಾಳ ಸ್ಪಷ್ಟವಾಗಿ, ಅವ್ನು ಹೇಳ್ದ ಅಂತ ಎಲ್ಲ ಕಡೆ ಅಗಿಯೋಕ್ಕಾಗುತ್ತೇನ್ರಿ, ಎಲ್ಲ ಒಂದು ಕಡೆ ನಿಲ್ಲಿಸಲೇಬೇಕಾಗತ್ತೆ, ನಾವು ನಿಲ್ಲಿಸ್ತೀವಿ, ನೋ ಮೋರ್ ಎಕ್ಸಿಬಿಷನ್ ಅನ್ನುವಂಥ ತೀರ್ಮಾನಕ್ಕೆ ಬಂದ್ಬಿಡ್ತು ಸರ್ಕಾರ.
ಹೌದು.
ಈಗ ಕನಿಷ್ಠ ಪಕ್ಷ ಅವನನ್ನು ಇಟ್ಕೊಂಡು ಸರಿಯಾಗಿ ಇಂಟ್ರಾಗೇಷನ್ ಮಾಡಿ ಸರಿಯಾದ ಜಾಗ ತೋರಿಸು ನೀನು ಅಂತ ಹೇಳಿ SIT ಅವರು ಅವನು ನಿಜವಾಗ್ಲೂ ಹೂತಿಟ್ಟಿರಬಹುದಾದಂಥ ಜಾಗಗಳಲ್ಲಿ ಹೋಗಿ ಎಕ್ಸಿಬಿಷನ್ ಮಾಡ್ಬೋದಿತ್ತು. ಆದರೆ no more exhumation. Jayanth T ಅವರು ಒಂದು ಕಂಪ್ಲೇಂಟ್ ಕೊಡ್ತಾರೆ, ಅದೇ ಈಗ ಜಯಂತ್ ಟಿ ಅವರು ಒಂದು ಕಂಪ್ಲೇಂಟ್ ಕೊಡ್ತಾರೆ, ಒಂದು ಹೆಣ್ಮಗಳನ್ನ
ಈಗ ಅವನು ಮಾತ್ರ ಅಲ್ಲ ಸರ್, ಈಗ ಈಗ ಅಲ್ಲ, ಈಗ Dharmasthala ಈಗ ನಂತರದಲ್ಲಿ ಅವರು ಬಿಡುಗಡೆ ಮಾಡಿ, ಅಂದರೆ ಆರ್ ಟಿ ಐನಲ್ಲಿ ಕೊಟ್ಟಿರೋಂಥ ದಾಖಲೆಗಳ ಪ್ರಕಾರ ಅಲ್ಲಿ ಸುಮಾರು ಜನ ಎಕ್ಸಾಮೇಷನ್ ಮಾಡಿದ್ದಾರೆ, ಬಾಬು ಅವರು ಇವರು ಅಂತ ಬರಿಯಲ್ಸ್ ಸಾರಿ ಬರಿಯಲ್ಸ್ ಮಾಡಿದ್ದಾರೆ, ಹೆಣಗಳನ್ನು ಹೂತಾಕಿದ್ದಾರೆ, ಲೀಗಲ್ಲೋ ಇಲ್ಲಿಗಲ್ಲೋ ಅವ್ರನ್ನೂ ಕೂಡ ತನಿಖೆ ಮಾಡ್ಬೋದಿತ್ತಲ್ಲ.
ಬರಿಯಲ್ಸ್ ಮಾಡಿದ್ದಾರೆ. ಹ್ಞೂ ಅಲ್ಲ, ಅವ್ರನ್ನ ತನಿಖೆ ಮಾಡಿದ್ದಾರೆ. ನಾನು ಹೇಳ್ತಿರೋದು ಎಕ್ಸಿಬಿಷನ್ ಪ್ರೋಸೆಸ್ಸನ್ನೇ ಯಾಕೆ ನಿಲ್ಲಿಸಿದ್ರು ಅಂತ ಪ್ರಶ್ನೆ ಬಂದಾಗ ನೋಡಿ, ಜಯಂತ್ ಅವರು ಒಂದು ಕಂಪ್ಲೇಂಟ್ ಕೊಟ್ಟರು. ಅವರು ನಾನೊಂದು ಹುಡುಗಿಯ ಬಾಡಿಯನ್ನು ಈ ಥರ ಮಾಡೋದನ್ನು ನಾನು ನೋಡಿದ್ದೀನಿ, ಯಾವುದೇ ಪ್ರೊಸೀಜರ್ಗಳನ್ನ ಫಾಲೋ ಮಾಡಲಿಲ್ಲ, ಒಂದು ವಾರ ಹೆಣ ಅಲ್ಲೇ ಕೊಳೆಯಕ್ಕೆ ಬಿಟ್ಟಿದ್ರು, ನಂತರ ಅದನ್ನು ಮಾಡಿದ್ರು, ಲೀಗಲ್ ಪ್ರೊಸೀಜರ್ ಏನೂ ಇಲ್ದಲ್ಲೇ ಮಾಡಿದರು, ನಾನು ಬೇಕಾದ್ರೆ ತೋರಿಸ್ತೀನಿ, ನನ್ನ ಜೊತೆ ಬೇ ನೋಡಿದಂಥವ್ರು ಇದ್ದಾರೆ ಅಂತಂದರು. SIT ಅವರು ಎಕ್ಸಿಬಿಷನ್ ಮಾಡೋ ಮಾಡ್ದಂಗೆ ಆಯಿತು. ಯಾಕೆಂದರೆ ಸರ್ಕಾರದ ನಿರ್ದೇಶನ ಆ ಥರ ಇತ್ತು ಅನಿಸುತ್ತೆ ಬಹುಶಃ. ಯಾಕೆಂದರೆ ವಿಧಾನಸಭೆಯಲ್ಲೇ ಹೇಳಿದ್ರು ಅವರು ಎಕ್ಸಿಬಿಷನ್ಗಳನ್ನು ನಾವು ಹಾಲ್ಟ್ ಮಾಡಿದ್ವಿ ಅಂತ.
ಮಾಡಿ ಹ್ಞೂ ಹ್ಞೂ
ಪುರಂದರ ಮತ್ತು ತುಕಾರಾಮ್ ಅಂತ ಇಬ್ಬರು ಬಂದರು. ಅವರು ಬಂದು ಅವರು ನಾವು ಹಲವು ಜಾಗಗಳನ್ನು ತೋರಿಸ್ತೀವಿ ಅಕ್ರಮವಾಗಿ ಬರೆಯಲ್ಸಾಗಿರುವಂಥದ್ದು ಅಂತ ಅವ್ರು ಹೇಳಿದ್ರು. ಅದನ್ನು ಕೂಡ ಮಾಡಲಿಲ್ಲ. ಕೊನೆಗೆ ಅಲ್ಲಿ ಏನು ನಾವು ಮೊದಲು ಒಂದು ಹದಿನೈದು ಜಾಗಗಳಲ್ಲಿ ಏನು ಮಾಡಿದರು ಅಲ್ಲಿಗೆ ನಿಂತು ಹೋಗ್ಬಿಡ್ತು ತನಿಖೆ. ಅದ್ರ ಆಧಾರದಲ್ಲೇ Chinnayya ಹೇಳಿದ್ದೆಲ್ಲ ಸುಳ್ಳು ಅಂತ ತೀರ್ಮಾನ ಮಾಡಂಗಿದ್ರೆ ನೀವು ಹೇಳಿದ ಪ್ರಶ್ನೆಗಳೆಲ್ಲ ಉದ್ಭವಿಸುತ್ತೆ. ಅವನು ಯಾಕೆ ಅಷ್ಟೆಲ್ಲ ದೂರುಗಳು ಕೊಟ್ಟ, ಇದೆಲ್ಲ ಬರ್ತವೆ. ಈಗ ಹೊಸದಾಗಿ ಬಂದಿರೋಂಥ ವಿಷಯ ಏನು ಅಂತಂದರೆ, ಗ್ರಾಮ ಪಂಚಾಯಿತಿಯ ದಾಖಲೆಗಳ ಪ್ರಕಾರ ಆಗಿರುವಂತಹ ಅಸಹಜ ಸಾವುಗಳೇನಿದ್ದಾವೆ ಅದರಲ್ಲಿ ಸುಮಾರು ಮೂವತ್ತೆಂಟು ಪ್ರಕರಣಗಳು ಯು ಡಿ ಆರ್ ಎ ದಾಖಲೆ ಆಗಿಲ್ಲ ಅಂತ. ಅವು ಪೊಲೀಸ್ ದಾಖಲೆಯಲ್ಲಿ ಇಲ್ಲ, ಗ್ರಾಮ ಪಂಚಾಯತಿ ದಾಖಲೆಯಲ್ಲಿ ಇದೆ. ಇದು ಹೆಂಗೆ ಸಾಧ್ಯ? ಸೊ ಈ ಮೂವತ್ತೆಂಟು ಬರಿಯಲ್ಸ್ ಏನಿದೆ ಅದನ್ನು ನಾವು ಏನಂತ ಪರಿಗಣನೆ ಮಾಡಬೇಕು? SIT ಏನಂತ ಪರಿಗಣನೆ ಮಾಡಬೇಕು? ಅದು ಇಲ್ಲಿಗಲ್ ಬರಿಯಲ್ಸೇ ಆಗುತ್ತೆ ತಾನೆ.
ಹೌದು.
ಗ್ರಾಮ ಪಂಚಾಯತಿ ದಾಖಲೆಯಲ್ಲಿ ಇದೆ, ಈ ಥರ ಒಬ್ಬ ವ್ಯಕ್ತಿ ಸತ್ತೋಗಿದ್ದಾರೆ, ಹಿಂಗಾಗಿದೆ, ಇದನ್ನ ಹಿಂಗೆ ಮಾಡಿದೀವಿ, ಅಸಹಜ ಸಾವು ಅಂತ ಅವ್ರು ಕೊಡ್ತಾರೆ. ಆದರೆ ಯು ಡಿ ಆರ್ ಲಿಸ್ಟ್ ತೆಗೆದು ನೋಡಿದ್ರೆ ಅದಿಲ್ವೇ ಇಲ್ಲ. ಈಗ ಉದಾಹರಣೆಗೆ ಏನಾಯಿತು ಅಂದರೆ, ಒಂದು ಪ್ರಕರಣ ಬಿ ಎಲ್ ಆರ್ ಪೋಸ್ಟ್ನಲ್ಲಿ ಕೂಡ ಬರೆದ್ರು. ಅದರಲ್ಲಿ ಹೆಂಗೆ ಅಂತಂದರೆ, ಗಂಡ ಹೆಂಡತಿ ಇಬ್ಬರು ಸತ್ತೋಗಿದ್ದಾರೆ, ಇಬ್ಬರು ಸತ್ತೋಗಿದ್ದಾರೆ. ಅದು ಅವರು ಸಹಜವಾಗಿ ಆತ್ಮಹತ್ಯೆನೋ ಇನ್ನೇನೋ ಬರೆದಿರ್ತಾರೆ. ಅದರಲ್ಲಿ ಗಂಡನ ಸಾವಿನ ಬಗ್ಗೆ ಯು ಡಿ ಆರ್ ಇದೆ, ಹೆಂಡತಿ ಸಾವಿಗೆ ಯು ಡಿ ಆರ್ ಇಲ್ಲ.
ಓಕೆ,
ಇದೆಲ್ಲ ಹೆಂಗೆ ಸಾಧ್ಯ ಅಂತ. ಈ ಥರದ್ದು ಸುಮಾರು ಮೂವತ್ತೆಂಟು ಪ್ರಕರಣಗಳನ್ನು SIT ಗುರುತಿಸಿದೆ ಅಂತ ಮಾಹಿತಿ ಇದೆ.
ಮತ್ತು ಗಂಭೀರ ವಿಷಯ ಅಲ್ಲ ಸರ್ ಇದು.
ಗಂಭೀರ ವಿಷಯ. ಆ ಮೂವತ್ತೆಂಟರಲ್ಲಿ Chinnayya ಎಷ್ಟು ಮಾಡಿದಾನೆ ಯಾರಿಗೂ ಗೊತ್ತು ಅಲ್ವಾ?
ಹ್ಞೂ.
ಲೆಕ್ಕಕ್ಕೆ ಸಿಗ್ತಾ ಇರೋದು ನಾವು ಹೇಳ್ತಿರೋದು, ದಾಖಲೆಗಳ ಪ್ರಕಾರ ಲೆಕ್ಕಕ್ಕೆ. ಈಗ ಯು ಡಿ ಆರ್ಗಳು ಪೊಲೀಸ್ ದಾಖಲೆಯಲ್ಲಿ ಏನು ಹೇಳ್ತಾರೆ ಅಂತಂದರೆ, ಒಂದು ಈಗ ನವೆಂಬರ್ ಐದು ನಾಲ್ಕನೇ ತಾರೀಕು ಐದನೇ ತಾರೀಕು ಅಂತ ತಿಳಿ, ನವೆಂಬರ್ ಐದನೇ ತಾರೀಕು ಒಂದು ಮೂರು ಯು ಡಿ ಆರ್ ಆಗಿರುತ್ತೆ ಅಂತ ಅಂದ್ಕೊಳ್ಳಿ. ನವೆಂಬರ್ ಆರನೇ ತಾರೀಕು ಬೇರೆ ನಂಬರಲ್ಲಿ, ಅದು ನೆಕ್ಸ್ಟ್ ನಂಬರ್ಸಲ್ಲಿ ಇನ್ನೊಂದು ಮೂರು ಆಗಿರುತ್ತೆ. ಸೊ ಇಲ್ಲಿ ಗ್ರಾಮ ಪಂಚಾಯತಿ ಟ್ಯಾಲಿ ಮಾಡಿದಾಗ ಅದಿಲ್ಲ, ಹಾಗಿದ್ಮೇಲೆ ಅದು ಇಲೀಗಲ್ ಬರಿಯಲ್ಸೇ ಆಗುತ್ತಲ್ಲ. ಸೊ ಈ ಪ್ರಶ್ನೆಗಳೆಲ್ಲ ಉದ್ ಉದ್ಭವ ಆಗುತ್ತೆ. ಸಾರಾ ಸಗಟಾಗಿ Chinnayya ನ ಎಲ್ಲ ಆರೋಪ, ಮೊದಲನೆಯ one one eighty three statement ಏನಿತ್ತು ಎಲ್ಲನೂ ತಳ್ಳಾಕಕ್ಕೆ SIT ಕೈಲಿ ಸಾಧ್ಯ ಇದೆಯಾ? ಇದು ಬಹಳ ಮುಖ್ಯವಾದ ಪ್ರಶ್ನೆ ಇದು. ಅದು basically thirty nine of two thousand twenty five case ಇದೆಯಲ್ಲ, ಅದು ರಿಜಿಸ್ಟರ್ ಮಾಡಿರೋ ರೀತಿನೇ ಸರಿ ಇಲ್ಲ ಅಂತ ಬಾಲನ್ ಅವರು ಹೇಳ್ತಾರೆ. ಧರ್ಮಸ್ಥಳದ ವಿರುದ್ಧ ನಡೆದಿರುವಂತಹ ಷಡ್ಯಂತ್ರದ ಕುರಿತು ತನಿಖೆ ಮಾಡಲು, ಸಮಗ್ರ ತನಿಖೆ ಮಾಡಲು ಒಂದು ವಿಶೇಷ ತನಿಖಾ ತಂಡವನ್ನು ರಚಿಸಿದ್ದೇವೆ ಅಂತ ಮಾಡ್ಬಿಡ್ಬೇಕಿತ್ತು. ರಾಮಲಿಂಗಾರೆಡ್ಡಿ ಹೇಳ್ತಾ ಇದ್ರು, ನಾವು SIT ತನಿಖೆ ಮಾಡಿರೋದೇ ಕಳಂಕ ತೊಳೆಯೋದಕ್ಕೆ ಅಂತ. ಕಳಂಕ ತೊಳೆಯೋದಕ್ಕೆ ನೀವು ಇಷ್ಟೆಲ್ಲ ಯಾಕೆ ರಾಮಾಯಣಗಳನ್ನು ಮಾಡಬೇಕು? ಸೊ ಎಲ್ಲಿ ಈ ಷಡ್ಯಂತ್ರ ಇದೆಯಲ್ಲ, ನಿಜವಾದ ಷಡ್ಯಂತ್ರ ಆ ಕಾಲದಿಂದ ನಡ್ಕೊಂಡ್ ಬಂದ್ಬಿಟ್ಟಿದೆ. ಈಗ ನೀವು ನೋಡಿದಿರ, ನಾನು ನೋಡಿದೀವಿ Chinnayya. ಅವನು ಯಾಕಪ್ಪ ಗಡ್ಡ ಬಿಟ್ಟಿದ್ಯಾ ಅಂತ ಕೇಳಿದ್ರೆ, ಇಲ್ಲ ಇಲ್ಲ ಇಲ್ಲ, ನಾನು ಎಲ್ಲರಿಗೂ ನ್ಯಾಯ ಕೊಡ್ಸೋವರೆಗೆ ನಾನು ಗಡ್ಡ ತೆಗಿಯಲ್ಲ ಅಂತ ಅಂದ. ಹೆಂಗೆ ಬದಲಾಗೋಗ್ಬಿಟ್ಟ ಅವನು? ಸಡನ್ನಾಗಿ ಹೆಂಗೆ ಬದಲಾಗಕ್ಕೆ ಸಾಧ್ಯ ಇತ್ತು?